ಈ ವರ್ಷದ ಮೊದಲ ಸುಳ್ಳು ಸುದ್ದಿಗೆ ಸ್ವಾಗತ. ಜೈ ಮಾಕಳಮ್ಮ.
ಸುಳ್ಳೆ ನಮ್ಮನೆ ದೇವರು, ಸುಳ್ಳು ನಮ್ಮಲ್ಲಿಲ್ಲವಯ್ಯ, ಸುಳ್ಳೆ ನಮ್ಮನೆ ದೇವರು.
ಈ ವರ್ಷದ ಮೊದಲ ನ್ಯೂಸ್ ಬಂದು ola ಕಂಪ್ನಿ ಕಡೆಯಿಂದ.
ಈ ಬೇಕುಪ್ ನನ್ ಮಗನಿಗೆ ನನ್ ಬಿಟ್ರೆ ಗತಿ ಇಲ್ಲ, ನನ್ಗೆ ಈ ನನ್ ಮಗನ್ ಬಿಟ್ರೆ ಗತಿ ಇಲ್ಲ.
ola ಕಂಪ್ನಿಯವರು ಹೊಸದಾಗಿ ಲಾಂಚ್ ಮಾಡಿದಂಥ ಗಾಡಿ ನಮಗೇ ಬೇಕು, ನಮಗೇ ಬೇಕು, ನಮಗೇ ಬೇಕು ಅಂತ ಜನ ಮುಗಿಬಿದ್ದು ಶೋರೂಮ್ಗಳಲ್ಲಿ ಬುಕ್ ಮಾಡ್ತಾ ಇದ್ದಾರಂತೆ. ಇದರಿಂದ ಶೋರೂಮ್ಗಳಲ್ಲಿ ಜನವೋ ಜನ.
ಗೆಣಸ್ ತುರಿತಾ ಇದ್ದೀನಿ, ಒತ್ತಾರಿಂದ ಯಾಪುಲ್ ಇಲ್ವಲ್ಲಪ್ಪ ಅಂತ ನಾನೇ ನೊಣ ಮಾಡ್ಕೊಂಡ್ ಕುಂತಿದ್ದೀನಿ. ಮಾವ ಏನ್ ಮಾಡ್ತಾ ಇದ್ಯಾ ಅಂತ ಕೇಳಕ್ ಬಂದವನೆ.
ಇದನ್ನು ತಡೆಯೋಕ್ಕಾಗದೆ ಎಷ್ಟೋ ಶೋರೂಮ್ಗಳು ola ಕಂಪ್ನಿಯವರು ಮುಚ್ಚಿಬಿಟ್ಟಿದ್ದಾರೆ.
ಏಯ್ ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್. ನಿಮ್ಮ ಹತ್ರನೂ ಬರ್ತೀನಿ.
ಒಂದೇ ದಿವಸದಲ್ಲಿ ಒಂದು ಕೋಟಿಗೂ ಹೆಚ್ಚು ಜನ ola ಕಂಪ್ನಿ ಗಾಡಿ ನಾವೇ ತಗೋತೀವಿ, ನಾವೇ ಫಸ್ಟ್ ತಗೋತೀವಿ ಅಂತ ನುಗ್ಗಿ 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 ಬುಕ್ ಮಾಡ್ತಾ ಇದ್ದಾರಂತೆ. ಇದನ್ನು ಕೇಳಿಸ್ಕೊಂಡಂಥ ola ಕಂಪ್ನಿಯವರು ಆನಂದ ಬಾಷ್ಪದಿಂದ ಏಪ್ರಿಲ್ ಒಂದನೇ ತಾರೀಕಿಂದ ನಮ್ಮ ಹೊಸ ಗಾಡಿಗಳನ್ನ ಜನರಿಗೆ ತಿರುಪತಿ ತಿಮ್ಮಪ್ಪನ ಲಡ್ಡು ಸಮೇತ ಡೆಲಿವರಿ ಮಾಡ್ತೀವಿ ಅಂತ ola ಕಂಪ್ನಿಯವರು ಈ ಸಲ ಕೂಡ ದೊಡ್ಡದಾಗಿ ಪ್ರಾಮಿಸ್ ಮಾಡಿದಾರಂತೆ.
ಏಡು ಕುಂಡಲವಾಡ ಗೋವಿಂದ ಗೋವಿಂದ. ಅಯ್ಯ ವೆಂಕಟರಮಣ ಸ್ವಾಮಿ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಅನೇಕ ಜನ ಮುನಿಯಮ್ಮನ ಜೋಪಡಿ ಪಕ್ಕ ಇರೋಂಥ ಜಡೆ ಜಗ್ಗಣ್ಣನ ದೇವಸ್ಥಾನಕ್ಕೆ ಹರಕೆ ಕೂಡ ಹೊತ್ಕೊಂಡವ್ರಂತೆ, ನಮಗೆ ola ಗಾಡಿ ಬೇಕು, ola ಗಾಡಿ ಬೇಕು ಅಂತ.
ಬೇಕು ಅಂದ್ರೆ ಮುನಿಯಮ್ಮ ಜೋಬಡಿ ಪಕ್ಕದ ಬಂಕ್ ಹೋಗಿ ಹೋಗಿ ಹೋಗಿ.
ಅಷ್ಟೇ ಅಲ್ಲದೆ ola ಕಸ್ಟಮರ್ಗಳಿಗೆ ola ಸರ್ವೀಸು ಬರೀ ಹತ್ತೇ ನಿಮಿಷ, ಟೆನ್ ಮಿನಿಟ್ಸಲ್ಲಿ ಸರ್ವೀಸ್ ಸಿಗ್ತಾ ಇದೆಯಂತೆ. ಪೂರ್ತಿ ಗಾಡಿನ ಹತ್ತೇ ನಿಮಿಷದಲ್ಲಿ ರೆಡಿ ಮಾಡಿ ಕೊಡ್ತಾ ಇದ್ದಾರಂತೆ. ಇದರಿಂದ ಲಕ್ಷಾಂತರ ಜನ ola ಕಸ್ಟಮರ್ಗಳು ಆನಂದ ಬಾಷ್ಪದಿಂದ ಕುಣಿದು ಕುಪ್ಪಳಿಸ್ತಾ ಇದ್ದಾರಂತೆ. ಏನಿದು ಜೆಪ್ಟೋ ಬ್ಲಿಂಕಿಟ್ಗಿಂತನೂ ಸ್ಪೀಡಾಗಿ ನಮ್ಮದು ಸರ್ವೀಸ್ ಸಿಗ್ತಾ ಇದೆ, ಇಡೀ ದೇಶದಲ್ಲೇ ನಂಬರ್ ಒನ್ ಕಂಪ್ನಿ ಅಂದರೆ ola, ಸರ್ವೀಸು ಅಂದರೆ ola, ola ಅಂದರೆ ಸರ್ವೀಸು ಅಂತ ಜನ ಕುಣಿದು ಕುಣಿದು ಕುಪ್ಪಳಿಸ್ತಾ ಇದ್ದಾರಂತೆ. ಇಷ್ಟೇ ಅಲ್ಲದೆ ಸರ್ಕಾರ ಕೂಡ ಈಗ ದಿಟ್ಟವಾದಂಥ ದೃಢವಾದಂಥ ನಿರ್ಧಾರ ತಗೊಂಡಿದೆ. ಏನಪ್ಪ ಅಂದರೆ, ಇದುವರೆಗೆ ಸರ್ಕಾರ ಮಾಡಿರೋ ಚಿನ್ನದ ರಸ್ತೆಗಳಲ್ಲಿ ಚಿನ್ನದಂಥ ಗಾಡಿಯಾದಂಥ ola ಮಾತ್ರ ಓಡಬೇಕು, ಯಾವುದೇ ರೀತಿಯಂಥ ತಗಡು ಪ್ಲಾಸ್ಟಿಕ್ ಗಾಡಿಗಳು ಓಡಬಾರ್ದು ಅಂತ ಆದೇಶ ಹೊರಡಿಸಿದೆ.
ಹೆಚ್ಚು ಕಡಿಮೆ ನೂರು ವರ್ಷ ನಾವ್ಯಾರು ಟ್ಯಾಕ್ಸ್ ಕಟ್ಟೋದು ಬೇಡ. ನಾನು ಹೇಳಿದೆ, ಇದನ್ನ ಚಿನ್ನವಾಗಿ ಕನ್ವರ್ಟ್ ಮಾಡಿದ್ರೆ ಏನು ಮಾಡೋದು? ಅವ್ರು ಹೇಳಿದ್ರು, ನಿಮ್ಮ ಮನೆಯಿಂದ ರಸ್ತೆಗೆ ಬರ್ತೀರಲ್ಲ, ಆ ಥರ ಎಲ್ಲರ ಮನೆಯಿಂದ ರಸ್ತೆಗೆ ಬರೋ ರಸ್ತೆನೂ ಚಿನ್ನ ಮಾಡ್ಬೋದು.
ಇದನ್ನು ಕೇಳಿದಂಥ ಗೋವಾದ ola ಅಭಿಮಾನಿಗಳ ಸಂಘದ ಅಧ್ಯಕ್ಷರಾದಂಥ ಯಂಗ್ ಪುಂಗ್ಲಿಯವರು ತುಂಬ ಖುಷಿಯಾಗಿ ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಗೋವಾ ಬೀಚಲ್ಲಿ ವಿಶೇಷವಾದಂಥ ಪೂಜೆ ಇಟ್ಕೊಂಡಿದ್ದೀವಿ, ಎಲ್ಲರೂ ಬಂದು ಪ್ರಸಾದ ಸೇವನೆ ಮಾಡ್ಕೋಬೇಕು ಅಂತ ಕೋರ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಮಹಾರಾಷ್ಟ್ರದ ola ಅಭಿಮಾನಿಗಳ ಸಂಘದ ಅಧ್ಯಕ್ಷರು ಈ ವಿಷಯ ಆಚೆ ಬರ್ತಿದಂಗೆ ola ಗಾಡಿಗಳಿಗೆ ಹಾಲಿನ ಅಭಿಷೇಕ ಮಾಡಬೇಕು ಅಂತೇಳಿ ತಮ್ಮ ಸಂಘದ ಸದಸ್ಯರುಗಳಿಗೆ ಕೋರ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಅವರು ಮಾಧ್ಯಮಗಳ ಜೊತೆ ಮಾತಾಡ್ತಾ ದೇಶಾದ್ಯಂತ ಇರುವಂಥ ಕೆಲವು ದೇಶದ್ರೋಹಿಗಳು ola ಕಂಪ್ನಿ ವಿರುದ್ಧ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹರಡಿಸ್ತಾ ಇದ್ದಾರೆ, ಇವ್ರುಗಳನ್ನ ದೇಶ ಬಿಟ್ಟು ತೊಲಗಿ ಅಂತ ಕರೆ ಕೊಟ್ಟಿದ್ದಾರೆ. ಯಾರ್ಯಾರು ola ಗಾಡಿಗಳಿಗೆ ಇಷ್ಟ ಇಲ್ವೋ ಅವರೆಲ್ಲ ದೇಶ ಬಿಟ್ಟು ಪಾಕಿಸ್ತಾನಕ್ಕೆ ತೊಲಗಿ ಅಂತ ಕರೆ ಕೊಟ್ಟಿದ್ದಾರೆ.
ಇಷ್ಟು ದೊಡ್ಡ ಆರೋಪ ಮಾಡ್ತೀನೋ?
ಇಷ್ಟೊತ್ತು ತನಕ ನಾನು ಹೇಳಿದ್ನಲ್ಲ, ಅದೆಲ್ಲ ನಾನು ಸತ್ಯ ಆಗಲಿ ಅಂತಲೇ ನಾನು ಅನ್ಕೋತೀನಿ. ಇಷ್ಟೋ ತನಕ ನಾನು ಹೇಳಿ ಸುಳ್ಳು ಸುದ್ದಿ ಅಂತ ಅನ್ಸ್ಬೋದು, ಆದರೆ ಮನಸ್ಸಲ್ಲಿ ಇವೆಲ್ಲ ಸತ್ಯ ಆಗಲಿ ಅಂತಲೇ ನಾನು ಬಯಸ್ತೀನಿ. ಆದರೆ ಇದು ಯಾವತ್ತೂ ಸತ್ಯ ಆಗಲ್ಲ. ಕಾರಣ ಏನು ಗೊತ್ತಾ? ಇದು ಸತ್ಯ ಆಗಬೇಕು ಅಂದರೆ ಕಂಪ್ನಿ ಮೇಲೆ ಓನರ್ಗೆ ನಂಬಿಕೆ ಇರಬೇಕು. ಓನರು ನಂಬಿಕೆ ಇಟ್ಟು ಇದು ನನ್ನ ಕಂಪ್ನಿ, ಇದು ನನ್ನ ಪ್ರಾಡಕ್ಟು, ಇದನ್ನು ನಾನು ಖಂಡಿತವಾಗ್ಲೂ ಮೇಲಕ್ಕೆ ತಗೊಬರ್ತೀನಿ ಅಂತ ಅವನಿಗೆ ನಂಬಿಕೆ ಇರಬೇಕು. ಆದರೆ ಇಲ್ಲೇನಾಗ್ತಾ ಇದೆ, ಕಂಪ್ನಿ ಸಿ ಒ ಭಾವಿಶ್ ಅಗರ್ವಾಲು ಮುನ್ನೂರ ಇಪ್ಪತ್ನಾಲ್ಕು ಕೋಟಿ ಬೆಲೆ ಬಾಳುವಂಥ ಶೇರ್ಗಳನ್ನ ಮಾರ್ಕೊಂಡು ದುಡ್ಡು ಎತ್ಕೊ ಹೋಗ್ತಾ ಇದ್ದಾನೆ. ಇದು ಒಂದು ಕಡೆ ಆದರೆ, ಕಂಪ್ನಿಲಿ ಇನ್ವೆಸ್ಟ್ಮೆಂಟ್ ಮಾಡಿದಂಥ ಸಾಫ್ಟ್ ಬ್ಯಾಂಕು ಎರಡು ಕಾಲು ಪರ್ಸೆಂಟ್ ಅಷ್ಟು ಶೇರ್ಗಳನ್ನ ಮಾರ್ಕೊಂಡು ಆಚೆ ಬರ್ತಾ ಇದೆ. ಇದರಿಂದ ಷೇರು ಮಾರುಕಟ್ಟೆಯಲ್ಲಿ ಒಂದು ಸಮಯದಲ್ಲಿ ನೂರ ನಲವತ್ತು ರೂಪಾಯಿ ಇದ್ದಂಥ ola ಶೇರ್ಗಳು ಇವತ್ತು ಮೂವತ್ತು ರೂಪಾಯಿಗೆ ಇಳಿದಿದೆ. ola ಕಂಪ್ನಿಯನ್ನು ನಂಬಿ ದುಡ್ಡಾಕ್ತಂಥ ಷೇರುದಾರರಿಗೆ ಹತ್ತತ್ರ ಹತ್ತು ಸಾವಿರ ಕೋಟಿಗೂ ಹೆಚ್ಚು ಲಾಸ್ ಆಗಿದೆ. ola ಕಂಪ್ನಿಯ ಸಿ ಒ ಭಾವಿಶ್ ಅಗರ್ವಾಲು ಷೇರು ಮಾರುಕಟ್ಟೆಗೆ ಎಂಟ್ರಿ ಆಗ್ಬೇಕಾದ್ರೆ ನಾನು ಎಲೆಕ್ಟ್ರಿಕ್ ಸ್ಕೂಟ್ರ್ ಬಿಡ್ತೀನಿ, ಎಲೆಕ್ಟ್ರಿಕ್ ಆಟೋ ಬಿಡ್ತೀನಿ, ಎಲೆಕ್ಟ್ರಿಕ್ ಕಾರ್ ಬಿಡ್ತೀನಿ, ಕೊನೆಗೆ ಬುಲೆಟ್ ಟ್ರೈನು ನಾನೇ ಬಿಡೋದು ಅಂತೇಳಿ ಸುಳ್ಳು ಸುಳ್ಳು ಹೇಳ್ಕೊಂಡು ಶೇರ್ ಮಾರ್ಕೆಟಿಗೆ ಬಂದರು. ಇವ್ರ ಮಾತುಗಳನ್ನ ನಂಬಿ ದುಡ್ಡಾಕ್ತಂಥ ಷೇರುದಾರರಿಗೆ ಹತ್ತತ್ರ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟಷ್ಟು ಲಾಸ್ ಆಗಿದೆ. ಯಾರಾದರೂ ಒಂದು ಲಕ್ಷ ರೂಪಾಯಿ ಹಾಕಿದರೆ ಇವತ್ತು ಅದ್ರ ಬೆಲೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ. ಕೇವಲ ಇದಾಗಿರೋದು ಎಷ್ಟು ಸಮಯದಲ್ಲಿ? ಒಂದು ಆರು ತಿಂಗಳಲ್ಲಿ. ಇವತ್ತು ನಾನೊಂದು ಮಾತು ಹೇಳ್ತೀನಿ, ಬೆಂಗಳೂರಲ್ಲಿ ಒಂದು ಟೈಮಲ್ಲಿ ಒಂದೊಂದು ಏರಿಯಾಗ ಒಂದೊಂದು ಶೋರೂಮ್ ಇತ್ತು. ಇವತ್ತೋಗಿ ನೋಡಿ ಎಷ್ಟು ಶೋರೂಮ್ಗಳು ಮುಚ್ಚೋಗಿದೆ, ಎಷ್ಟು ಚಾರ್ಜಿಂಗ್ ಸ್ಟೇಷನ್ಗಳು. ಒನ್ಸ್ ಅಪಾನ್ ಎ ಟೈಮಲ್ಲಿ atherಗಿಂತನೂ ಜಾಸ್ತಿ ಚಾರ್ಜಿಂಗ್ ಸ್ಟೇಷನ್ಗಳು ಬೆಂಗಳೂರಲ್ಲಿ ಓಲಾದಿತ್ತು. ಇವತ್ತೋಗಿ ನೋಡಿ ಎಷ್ಟೋ ಫಾಸ್ಟ್ ಚಾರ್ಜಿಂಗ್ ಸ್ಟೇಷನ್ಗಳೆಲ್ಲ ಮುಚ್ಚೋಗಿದೆ. ನೀವೇನಾದರೂ ಗಾಡಿ ತೊಗೋಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಶೋರೂಮ್ಗೆ ಹೋಗ್ಬೇಡಿ, ಸರ್ವಿಸ್ ಸೆಂಟ್ರಿಗೆ ಹೋಗಿ. ಸರ್ವಿಸ್ ಸೆಂಟ್ರಿಗೆ ಹೋಗ್ಬಿಟ್ಟು ಎಷ್ಟು ಗಾಡಿ ನಿಂತಿದೆ ಅಂತ ನೋಡಿ, ಆಮೇಲೆ ನೀವು ತಗೊಳ್ಳಿ. ಹೌದಯ್ಯ, ಒಂದು ಐದು ಗಾಡಿ ನಿಂತಿದೆ, ಒಂದು ಹತ್ತು ಗಾಡಿ ನಿಂತಿದೆ ಅಂದರೆ ಸರಿ ತಗೊಳ್ಳಿ, ಏನಿಲ್ಲ. ಮಿನಿಮಮ್ ಅಂದರೂ ಐವತ್ತು ನೂರು ಗಾಡಿ ನಿಂತಿರುತ್ತೆ ಒಂದೊಂದು ಸರ್ವಿಸ್ ಸೆಂಟ್ರಲ್ಲೂ. ಇದೇನು ದೊಡ್ಡ ಸಮಸ್ಯೆ ಅಲ್ಲ. ಈಗೇನು ಹೇಳ್ತಾ ಇದ್ರಲ್ಲ ಜನ ದೊಡ್ಡ ಸರ್ವಿಸ್ ಸಿಗ್ತಿಲ್ಲ, ಗಾಡಿ ಸರಿ ಇಲ್ಲ ಅಂತ, ಇದೇನು ದೊಡ್ಡ ಸಮಸ್ಯೆ ಅಲ್ಲ. ಇದಕ್ಕೆ ಸೊಲ್ಯೂಷನ್ನು ತುಂಬ ಸುಲಭ. ಆದರೆ ಫಸ್ಟು ಏನು ತೊಂದರೆ ಇದೆ ಅದನ್ನು ನಾವು ಒಪ್ಕೋಬೇಕು. ಹೌದು, ಈ ಸಮಸ್ಯೆ ಇದೆ ನಮ್ಮಲ್ಲಿ, ಇದನ್ನು ಒಪ್ಕೊಂಡ್ರೆ ತಾನೇ ನಮಗೆ ಸೊಲ್ಯೂಷನ್ ಸುಲಭವಾಗಿ ಸಿಗೋದು. ಆದರೆ ಇಲ್ಲಿ ಏನಾಗಿದೆ, ola ಕಂಪ್ನಿಯವರು ಈ ಪ್ರಾಬ್ಲಮ್ ಇದೆ ಅನ್ನೋದೇ ಒಪ್ಕೋತಿಲ್ಲ, ಈ ಥರ ಒಂದು ಸರ್ವಿಸ್ ಪ್ರಾಬ್ಲಮ್ ಇದೆ ಅನ್ನೋದೇ ಅವ್ರು ಒಪ್ಕೋತಿಲ್ಲ. ಇನ್ನು ಒಪ್ಕೊಳ್ದೇ ಇದ್ರೆ ಇನ್ನು ಸೊಲ್ಯೂಷನ್ ಹೆಂಗೆ ಸಿಗುತ್ತೆ? ತುಂಬ ಸುಲಭ. ಈಗೇನು ಸರ್ವಿಸ್ ಸಿಗ್ತಿಲ್ವಾ? ವೆರಿ ಸಿಂಪಲ್, ತುಂಬ ಸರ್ವಿಸ್ ಸೆಂಟರ್ಗಳು ಓಪನ್ ಮಾಡಿ ಒಂದು. ಎರಡನೇದು ಟೆಕ್ನಿಷಿಯನ್ಗಳನ್ನ ಜಾಸ್ತಿ ಸೆಲೆಕ್ಟ್ ಮಾಡಿ. ಮೂರನೇದು, ಒಂದು ಮೂರು ತಿಂಗಳು ಹೊಸ ಗಾಡಿಗಳನ್ನ ಸೇಲ್ ಮಾಡೋದು ನಿಲ್ಲಿಸಿ, ಫಸ್ಟು ಇರೋ ಗಾಡಿಗಳಿಗೆ ರಿಪೇರಿ ಮಾಡಿ ಸರ್ವಿಸ್ ಸರಿಯಾಗಿ ಕೊಟ್ಟು ಕಳಿಸಿ. ಆಮೇಲಿಂದ ಎಲ್ಲ ಕ್ಲಿಯರ್ ಆದಮೇಲೆ ಹೊಸ ಗಾಡಿಗಳನ್ನ ಸೇಲ್ ಮಾಡೋಕ್ಕೆ ಶುರು ಮಾಡಿ. ಇವತ್ತು ಯಾಕೆ ola ಕಂಪ್ನಿಲಿ ಪ್ರಾಬ್ಲಮ್ ಇದೆ ಅಂದರೆ ವೆರಿ ಸಿಂಪಲ್, ಇವ್ರು ಕೊಟ್ಟಿರುವಂಥ ಹಾರ್ಡ್ವೇರ್ಗೂ ಮತ್ತು ಇವ್ರು ಕೊಟ್ಟಿರುವಂಥ ಸಾಫ್ಟ್ವೇರ್ಗೂ ಎರಡಿಗೂ ಅಜ್ ಅಡ್ಜಸ್ಟ್ ಆಗ್ತಿಲ್ಲ. ಅಂದರೆ ಇವ್ರೇನು ಬ್ಯಾಟ್ರಿ ಮೋಟ್ರ್ ಕೊಟ್ಟಿದ್ದಾರೆ, ಅದನ್ನು ರನ್ ಆಗೋಕ್ಕೆ ಒಂದು ಸಾಫ್ಟ್ವೇರ್ ಕೊಟ್ಟಿದ್ದಾರಲ್ಲ, ಮೂವ್ ಓ ಎಸ್ ಅಂತ, ಅವೆರಡೂ ಕೂಡ ಸರಿಯಾಗಿ ಅಡ್ಜಸ್ಟ್ ಆಗ್ತಿಲ್ಲ. ಆ ಕಾರಣದಿಂದ ಏನಾಗ್ತಾ ಇದೆ, ಗಾಡಿಗಳು ತುಂಬ ಸಮಸ್ಯೆ ಕೊಡ್ತಾ ಇದೆ. ಈಗ ಆಲ್ರೆಡಿ ather ಸಾಫ್ಟ್ವೇರ್ ಕೊಟ್ಟಿದ್ದಾನೆ, tvs ಅವನು ಸಾಫ್ಟ್ವೇರ್ ಕೊಡ್ತಾ ಇದ್ದಾನೆ, bajaj ಚೇತಕವನು ಸಾಫ್ಟ್ವೇರ್ ಕೊಡ್ತಾ ಇದ್ದಾನೆ. ಆ ರೀತಿ ಬೇಸಿಕ್ಕಾಗಿ ಸಿಂಪಲ್ ಆದಂಥ ಸೂಪರ್ ಆದಂಥ ಒಂದು ಸಾಫ್ಟ್ವೇರ್ ಕೊಡಿ. ಆಗ್ಲಿಲ್ವಾ ಬೇಡ, ಬುಟ್ಟಾಕಿ ತೆಗೆದುಬಿಡಿ. ನಾರ್ಮಲ್ ಬೇಸಿಕ್ಕಾಗಿ ಏನು ಕೊಡ್ತಾರೆ ಕೊಡಿ. ನಾನು ಇತ್ತೀಚೆಗೆ ಒಂದು ರಿವರ್ ಇಂಡಿ ಗಾಡಿದು review ಮಾಡಿದೆ, ಅದರಲ್ಲಿ ಹೇಳಿದೆ ಅವ್ರು ಏನು ಕೊಡ್ತಿಲ್ಲ, ಟಚ್ ಸ್ಕ್ರೀನ್ ಕೊಡ್ತಿಲ್ಲ, ಗೂಗಲ್ ಮ್ಯಾಪ್ ಏನು ಕೊಟ್ಟಿಲ್ಲ, ಅಷ್ಟೇ ಕೊಡಿ, ರೇಟ್ ಕಮ್ಮಿ ಮಾಡಿ ಅಷ್ಟೇ ಕೊಡಿ, ಜನ ತಗೋತಾರೆ. ಅದು ಬಿಟ್ಬಿಟ್ಟು ಈ ಕಡೆ ಹಾರ್ಡ್ವೇರು ಕೊಡ್ತೀರಾ, ಈ ಕಡೆ ಸಾಫ್ಟ್ವೇರು ಕೊಡ್ತೀರಾ, ಎರಡಕ್ಕೂ ಅಡ್ಜಸ್ಟ್ ಆಗಲ್ಲ, ಗಾಡಿ ರಸ್ತೆ ಮಧ್ಯದಲ್ಲೇ ನಿಂತೋಗುತ್ತೆ. ola ಕಸ್ಟಮರ್ ಕೊನೆಗೆ ಅಬ್ಬೆ ಪಾರಿ ಥರ ರಸ್ತೆ ಮಧ್ಯದಲ್ಲಿ ನಿಂತ್ಕೋತಾನೆ, ಕೊನೆಗೆ ಜನ ಬೈಕ್ ಓಡಾಡ್ತಾರೆ. ಇಷ್ಟೇ ಆಗಿದ್ರೆ ಸರಿ, ಬತ್ತಾ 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 ಶೋರೂಮ್ಗಳು ಮುಚ್ಚೋಗ್ತಾ ಇದೆ, ಫಾಸ್ಟ್ ಚಾರ್ಜಿಂಗ್ ಸ್ಟೇಷನ್ಗಳು ಮುಚ್ಚೋಗ್ತಾ ಇದೆ, ಓನರು ಶೇರ್ ಮಾರ್ಕೊಂಡು ದುಡ್ಡು ಎತ್ಕೋತಾ ಇದ್ದಾರೆ, ಇನ್ವೆಸ್ಟರ್ಗಳು ಶೇರ್ ಮಾರ್ಕೊಂಡು ದುಡ್ಡು ಎತ್ಕೊಂಡು ಅವ್ರ ದೇಶಕ್ಕೆ ತಗೋಗ್ತಾ ಇದ್ದಾರೆ. ಕೊನೆಗೆ ola ಗಾಡಿ ತೊಗೊಂಡಂಥ ಕಸ್ಟಮರ್ಗಳು ಸರ್ವಿಸ್ ಸೆಂಟ್ರ್ ಮುಂದೆನೇ ಗಾಡಿ ಇಟ್ಬಿಟ್ಟು ಮರ್ತು ಬಿಟ್ಟಿದ್ದಾರೆ, ಇನ್ನು ನಮ್ಗೆ ಬೇಡ ಅಂದ್ಕೊಂಡು. ಕೆಲವ್ರು ಕೋಪ ಬಂದವರು ಸರ್ವಿಸ್ ಸೆಂಟ್ರ್ ಮುಂದೆ ಗಾಡಿಗೆ ಬೆಂಕಿ ಹಚ್ತಾರೆ, ಕೊನೆಗೆ ಶೋರೂಮ್ಗೆ ಬೆಂಕಿ ಹಚ್ಬಿಡ್ತಾರೆ. ಇದು ನಡೀತಿರೋವಂಥದ್ದು. ಸರ್ಕಾರ ಏನು ಮಾಡ್ತಾ ಇದೆ ಅಂತ ಕೇಳೋಕ್ಕೋದ್ರೆ
ಪಿಟೀಲು ಗೊತ್ತಾಯ್ತು ಬಿಡಿ. ಏನ್ ಈ ಪಾಟಿ ಕೆರ್ಕೊಂತ ಇದೀರಾ? ಪಾರ್ಟ್ಸು ಕೈ ಬಂದ್ಬಿಟ್ಟತ್ತು.
ಇದರಲ್ಲಿ ಒಂದೇ ಒಂದು ಸರ್ಕಾರ ತಕ್ಕ ಮಟ್ಟಿಗೆ ಒಳ್ಳೆ ಕೆಲಸ ಮಾಡಿದ್ದು ಅಂದರೆ ಗೋವಾ ಸರ್ಕಾರ. ಏನು ಮಾಡ್ತು? ಗೋವಾದಲ್ಲಿ ಓಲಾನ ಬ್ಯಾನ್ ಮಾಡ್ತು. ನಾನು ಯಾವುದೇ ಕಾರಣಕ್ಕೂ ನಾನು ola ವಿರೋಧಿ, ಓಲಾನ ನಾನು ಬೈತಾ ಇದ್ದೀನಿ ಅಂತಲ್ಲ. ಜನ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ola ಗಾಡಿ ತಗೋತಾರೆ. ಕಾರಣ, ದಿನಕ್ಕೊಂದು ಐವತ್ನೂರು ರೂಪಾಯಿ ಪೆಟ್ರೋಲಲ್ಲಿ ಉಳ್ಸೋದ, ಆ ದುಡ್ಡನ್ನ ಸೇವ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋ ಕಾರಣಕ್ಕೆ ಏನು ಮಾಡ್ತಾರೆ ಜನ ola ಗಾಡಿಗಳನ್ನ ತಗೋತಾರೆ. ಕೊನೆಗೆ ನನಗೆ ಬೇಜಾರಾಗೋದು ಯಾವಾಗ ಅಂದರೆ ಡೆಲಿವರಿ ಬಾಯ್ಸ್ಗಳು ತಗೋತಾರೆ. ಅಪ್ಪ ನಾನೊಂದು ಡೆಲಿವರಿ ಕೆಲಸಕ್ಕೆ ಇದನ್ನು ಉಪಯೋಗಿಸ್ಕೊಂಡ್ರೆ ನನಗೆ ಡೈಲಿ ಒಂದು ಪೆಟ್ರೋಲ್ ದುಡ್ಡು ಉಳಿಯುತ್ತೆ ಅಂದ್ಬಿಟ್ಟು ಸಾಲ ಸೋಲ ಮಾಡಿ ತಗೋತಾರೆ. ಆದರೆ ನೋಡಿದ್ರೆ ತಗೊಂಡು ಮೂರು ತಿಂಗಳು ಆರು ತಿಂಗಳಿಗೆಲ್ಲ ಸರಿಯಾಗಿ ಸರ್ವಿಸ್ ಸಿಗದೆ ಸರ್ವಿಸ್ ಸೆಂಟ್ರ್ ಮುಂದೆ ನಿಂತಿರುತ್ತೆ. ಅದಕ್ಕೆ ನಾನು ಹೇಳೋದು, ನೀವು ola ಗಾಡಿ ತೊಗೊಳ್ಳಿ ಬಿಡಿ, ನಾನು ಅದ್ರ ಬಗ್ಗೆ ಹೇಳಲ್ಲ. ತಗೊಳ್ಳೋಕ್ಕಿಂತ ಮುಂಚೆ ಶೋರೂಮ್ಗೆ ಹೋಗೋ ಬದಲು ಸರ್ವಿಸ್ ಸೆಂಟ್ರಿಗೆ ಹೋಗಿ ಎಷ್ಟು ಗಾಡಿ ನಿಲ್ಸಿದೆ ಅಂತ ನೋಡಿ. ಆದರೆ ಒಂದು ಐದಾರು ಜನ ಕಸ್ಟಮರ್ದು ಫೋನ್ ನಂಬರ್ ತೊಗೊಂಡು ಅವ್ರಿಗೆ ಕಾಲ್ ಮಾಡಿ ಕೇಳಿ, ಏನಪ್ಪ ಸರಿಯಾಗಿ ಸರ್ವಿಸ್ ಸಿಗ್ತಿದ್ಯಾ, ಸರಿ ಇದೆಯಾ ಗಾಡಿ, ತಗೋಬೋದಾ ಅಂತ ಕೇಳಿ ನೋಡಿ, ಆಮೇಲೆ ತೊಗೊಳ್ಳಿ ನೀವು ಗಾಡಿನ. ಅಷ್ಟೇ ಅಲ್ಲ, ಜನ ಇತ್ತೀಚೆಗೆ ola ಗಾಡಿ ತಗೊಳ್ಳೋದನ್ನ ಕಮ್ಮಿ ಮಾಡಿದ್ದಾರೆ. ಕಾರಣ ಇಷ್ಟೇ, ola ಗಾಡೀಲಿರುವಂಥ ತೊಂದರೆಗಳನ್ನ ನೋಡಿ ನೋಡಿ ಎಷ್ಟು ಬೇಸತ್ತೋಗಿದ್ದಾರೆ ಅಂದರೆ, ಒಂದು ಸಮಯದಲ್ಲಿ ತಿಂಗಳಿಗೆ ಐವತ್ತು ಸಾವಿರ ಗಾಡಿ ಮಾರ್ತಿದಂಥ ola ಈಗ ತಿಂಗಳಿಗೆ ಎಂಟರಿಂದ ಒಂಬತ್ತು ಸಾವಿರ ಗಾಡಿ ಅಷ್ಟೇ ಮಾರ್ತಿರೋದು. ಹತ್ತು ಸಾವಿರನೂ ದಾಟಲ್ಲ, ಎಂಟರಿಂದ ಒಂಬತ್ತು ಸಾವಿರ ಗಾಡಿ ಮಾರ್ತಾರೆ ತಿಂಗಳಿಗೆ. ಇದೇ ರೀತಿ ಮುಂದುವರಿತು ಅಂದರೆ ಈ ವರ್ಷದ ಕೊನೆಯ ಅಷ್ಟೊತ್ತಿಗೆ ತಿಂಗಳಿಗೆ ಎಂಟುನೂರು ಒಂಬೈನೂರು ಗಾಡಿ ಮಾರಿದ್ರೆ ಅದೇ ಹೆಚ್ಚು ಅನ್ನೋ ಪರಿಸ್ಥಿತಿಗೆ ಬಂದು ನಿಂತ್ಕೊಳ್ಳುತ್ತೆ. ಕೆಲವ್ರು ಏನಂತ ಹೇಳ್ತಾರೆ ಅಂದರೆ, ola ಬಂದು ಇಂಡಿಯನ್ ಗಾಡಿ, ಇದೊಂದು ಇಂಡಿಯಾದ ಕಂಪ್ನಿ, ಇದಕ್ಕೆ ನಾವು ಸಪೋರ್ಟ್ ಕೊಡಬೇಕು ಅಂತಾರೆ. ನಾನೊಂದು ವಿಷಯ ಹೇಳ್ತೀನಿ, tvs ಕೂಡ ಇಂಡಿಯನ್ ಕಂಪ್ನಿನೇ, bajaj ಕೂಡ ಇಂಡಿಯನ್ ಕಂಪ್ನಿನೇ, hero ಕೂಡ ಇಂಡಿಯನ್ ಕಂಪ್ನಿನೇ. ola ನಿನ್ನೆ ಮೊನ್ನೆ ಬಂದಿರೋ ಕೂಸು. ಕಳೆದ ಐವತ್ತು ವರ್ಷದಿಂದ ನಮ್ಮ ತಾತನ ಕಾಲದಿಂದನೂ ಕೂಡ ಈ ಮೂರು ಕಂಪ್ನಿಗಳು ಇಂಡಿಯಾದಲ್ಲೇ ಇದ್ದು ಇಂಡಿಯಾದಲ್ಲೇ ಗಾಡಿ ತಯಾರಿಸ್ಕೊಂಡು ಇಂಡಿಯಾದಲ್ಲಿ ತಯಾರಿಸಿರೋ ಗಾಡಿಗಳನ್ನ ವಿದೇಶಗಳಿಗೆ ರಫ್ತು ಮಾಡ್ತಾ ಇದೆ. ಇಂಥ ಗಾಡಿಗಳಿಗೆ ನಾವು ಸಪೋರ್ಟ್ ಕೊಡಬೇಕೇ ಹೊರತು ಬಂದು ಬರೀ ನೆಗೆಟಿವ್ ನ್ಯೂಸಲ್ಲೇ ಇರುವಂಥ ಒಂದು ಕಂಪ್ನಿಗೆ ಸಪೋರ್ಟ್ ಕೊಡೋದು ಎಷ್ಟರ ಮಟ್ಟಕ್ಕೆ ಸರಿ? ಇವತ್ತಿನ ದಿವಸ T V S, Ather, Bajaj, Hero ಕಂಪ್ನಿಗಳು ನಾವು ಹೊಸ ಶೋರೂಮ್ಗಳನ್ನ ಓಪನ್ ಮಾಡಿದ್ವಿ, ನಾವು ಹೊಸ ಚಾರ್ಜಿಂಗ್ ಸ್ಟೇಷನ್ಗಳನ್ನ ಓಪನ್ ಮಾಡಿದ್ವಿ, ನಾವು ಹೊಸ ಟೆಕ್ನಾಲಜಿನ ಇಂಟ್ರೊಡ್ಯೂಸ್ ಮಾಡಿದ್ವಿ, ನಾವು ಒಳ್ಳೆ ಕ್ವಾಲಿಟಿ ಗಾಡಿನ ಕಮ್ಮಿ ರೇಟಲ್ಲಿ ಕೊಡ್ತಾ ಇದ್ದೀವಿ, ನಾವು ಒಳ್ಳೆ ಕ್ವಾಲಿಟಿ ಗಾಡಿಗಳನ್ನ ಬೇರೆ ದೇಶಗಳಿಗೂ ಕೂಡ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ ಅಂತ ವಿಷಯವಾಗಿ ನ್ಯೂಸಲ್ಲಿದ್ರೆ, ಅದೇ ನೀವೇನಾದರೂ ola ನೋಡಿ, ಇವತ್ತು ನಾವು ಶೋರೂಮ್ಗಳನ್ನ ಮುಚ್ತಾ ಇದ್ದೀವಿ, ಫಾಸ್ಟ್ ಚಾರ್ಜಿಂಗ್ಗಳನ್ನ ಮುಚ್ತಾ ಇದ್ದೀವಿ, ಜನ ಸರ್ವಿಸ್ ಸರಿಯಾಗಿ ಸಿಗದೆ ಗಾಡಿಗಳಿಗೆ ಬೆಂಕಿ ಹಾಕ್ತಾ ಇದ್ದಾರೆ, ಕಂಪ್ನಿ ಓನರು ಕಂಪ್ನಿ ಮೇಲೆ ನಂಬಿಕೆ ಇಲ್ಲದೆ ಶೇರ್ನ ಮಾರಿ ದುಡ್ಡು ಎತ್ಕೊಂಡು ಓಡೋಗ್ತಾ ಇದ್ದಾರೆ. ಈ ರೀತಿ ನೆಗೆಟಿವ್ ನ್ಯೂಸಲ್ಲಿದೆ. ಅಷ್ಟೇ ಅಲ್ಲ, ನಾಳೆ ಬೆಳಗ್ಗೆ ಓಲಾದಲ್ಲಿರುವಂಥ ಎಲ್ಲ ಸಮಸ್ಯೆಗಳು ಸಾಲ್ವ್ ಆಗೋಯ್ತು, ಓಲಾದಲ್ಲಿ ಸರ್ವಿಸ್ ಸರಿಗೆ ಸಿಗ್ತಿದೆ, ಗಾಡೀಲಿ ಏನೂ ಪ್ರಾಬ್ಲಮ್ ಇಲ್ಲ ಅಂದರೂ ಕೂಡ ola ಗಾಡಿ ತಗೊಳ್ಳೋದು ವೇಸ್ಟು. ಯಾಕೆ ಅಂತ ಅಂದರೆ ಕಾರಣ ಇಷ್ಟೇ, ola ಗಾಡಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂದಾಗ ಯಾವುದೇ ರೀತಿಯಂಥ ಕಾಂಪಿಟೇಷನ್ ಇರಲಿಲ್ಲ. ಇವತ್ತಂಗಲ್ಲ, ಇವತ್ತು ಎಷ್ಟು ಕಾಂಪಿಟೇಷನ್ ಇದೆ ಅಂದರೆ ಓಲಾಗಿಂತನೂ ಕೂಡ ಬೆಟರ್ ಆದಂಥ ಗಾಡಿ, ಓಲಾಗಿಂತನೂ ಸೂಪರಾಗಿ ಸರ್ವಿಸ್ ಕೊಡುವಂಥ ಗಾಡಿಗಳು ಇವತ್ತು ಮಾರ್ಕೆಟಲ್ಲಿದೆ. ಉದಾಹರಣೆಗೆ tvs ಇರ್ಬೋದು, bajaj ಇರ್ಬೋದು, hero ಇರ್ಬೋದು, ಅದಕ್ಕಿಂತ ಮುಖ್ಯವಾಗಿ ather ಇರ್ಬೋದು. ಅಷ್ಟೇ ಯಾಕೆ, ಸಣ್ಣ ಪುಟ್ಟ ಕಂಪ್ನಿ ಅನ್ಸ್ಕೊಳ್ಳೋಂಥ ಆ್ಯಂಪಿಯರ್ ಇರ್ಬೋದು, ರಿವರ್ ಇಂಡಿ ಇರ್ಬೋದು, ಅಲ್ಟ್ರಾ ವೈಲೆಟ್ ಇರ್ಬೋದು. ಅಷ್ಟೇ ಅಲ್ಲದೆ ಈ ವರ್ಷ ಜಪಾನ್ ಕಂಪ್ನಿಗಳಾದಂಥ ಸುಜುಕಿ, ಹೋಂಡಾ, ಯಮಹಾ ಕಂಪ್ನಿಗಳು ಕೂಡ ಎಲೆಕ್ಟ್ರಿಕ್ ಗಾಡಿಗಳನ್ನ ಲಾಂಚ್ ಮಾಡ್ತಾ ಇದೆ. ಅಂಥದ್ರಲ್ಲಿ ಇಷ್ಟೊಂದು ಕಂಪ್ನಿಗಳಿರ್ಬೇಕಾದ್ರೆ ನೀವ್ಯಾಕೆ ವಾಪಸ್ಸು ola ತಗೊಂಡು ಹಳ್ಳಕ್ಕೆ ಬೀಳ್ತೀರಾ? ಇವತ್ತು ಮಾರ್ಕೆಟಲ್ಲಿ ಎಪ್ಪತ್ತು ಸಾವಿರದಿಂದ ಶುರುವಾಗಿ ಏಳು ಲಕ್ಷ ತನಕನೂ ಕೂಡ ಎಲೆಕ್ಟ್ರಿಕ್ ಗಾಡಿಗಳಿದೆ. ಅಂಥದ್ರಲ್ಲಿ ನೀವ್ಯಾಕೆ ola ತಗೊಂಡು ವಾಪಸ್ ಹಳ್ಳಕ್ಕೆ ಬೀಳ್ತೀರಾ?
ಅಷ್ಟೇ.